ಪಾತಪ್ಪ, ಬರ್ತಾರೇನಪ್ಪ ಇವತ್ತು ಕೆಲಸದಾರು?
ಬರ್ತಾರೆ ಬರ್ತಾರೆ. ಪಿಲ್ಲರ್ಗಳೆಲ್ಲ ಎತ್ತರಿಸ್ಕೊಬಿಟ್ಟು ಬೆಡ್ ಹಾಕ್ತಾರೆ. ಬೇಸ್ಮಟ್ಟಕ್ಕೆ ಬೆಡ್ ಹಾಕಬೇಕು. ಬೆಡ್ ಹಾಕಿದ್ರೆ ಇನ್ನೂ ಒಂದು ಅಡಿ ಹೈಟ್ ಬರುತ್ತೆ ನಿಮಗೆ. ಬೆಡ್ ಹಾಕ್ಬಿಟ್ಟು ಇನ್ನೊಂದು ವರ್ಷ ಇಕ್ತಾರೆ. ಆವಾಗ ನಿಮಗೆ ಬೇಸ್ಮೆಂಟ್ ಹೈಟ್ ಕಾಣಿಸುತ್ತೆ. ಇವಾಗೆಲ್ಲ ಮಣ್ಣು ಹಾಕ್ಸಿದ್ರಲ್ಲ, ಇನ್ನು ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಬಿಡಿ ಅಣ್ಣ.
ಹೆಂಗನ ನಿಮ್ಮಂಥವ್ರು ಕೆಲಸದಾಳ್ಗಳು ಇರೋದಕ್ಕೆ ನಮ್ಮಂಥವ್ರ ಮನೆ ಕಟ್ಟಕ್ಕಾಗೈತಿ. ನಮ್ಮಂಥ ಒಬ್ಬಂಟಿಗ್ರು ಮನೆ ಕಟ್ಟಕ್ಕೆ ಆಗ್ತಿರ್ಲಿಲ್ಲ ಕಣಪ್ಪ ಪಾತಪ್ಪ. ಹೆಂಗಾತ ನೀನು ಎಲ್ಲ ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ ತಗೊಂಡೆಲ್ಲ ಮನ್ಗಳು ಕಟ್ಸೋದು ನೋಡ್ಕೊಂಡಿದ್ಕೆ ಹೆಂಗ ನೋಡಿ ಇವತ್ತು ಯೋಸ್ ಮನ್ಗಳು ಇಕ್ಕೊಂಡು ಹೆಂಗೆ ನೀನು ಕಾಂಟ್ರಾಕ್ಟ್ದಾರ ಆಗ್ಬಿಟ್ಟು, ಹೆಂಗೆ ಎಂತ ಚೆನ್ನಾಗಿ ಮೇಸ್ತ್ರಿ ಆಗ್ಬಿಟ್ಟೆ ನೀನು. ಎಲ್ಲ ಒಳ್ಳೊಳ್ಳೆ ಕೆಲಸದಾರ್ಗಳ್ನ ಹಿಡ್ಕೊಂಡು ಚೆನ್ನಾಗಿ ಕೆಲಸ ಮಾಡಿಸ್ತೀಯಪ್ಪ. ನಮ್ಮೂರಾಗೆಲ್ಲ ಹಿಂಗೆ ಅಂತಾರೆ, ಅಯ್ಯೋ ದೇವ್ರೇ ಪಾತಪ್ಪ ಅವಾಗ ಯಾಕೋ ಬೇಡ ಅಮ್ಮಂಗಿದ್ದ, ಇವಾಗ ಹಂಗೇನೆ ಅಂತ ಸೇನಕ್ಕಿ ಕೆಲಸ ಮಾಡಿಸ್ತಾನೆ ಊರಾಗೆಲ್ಲ ಕಾಂಟ್ರಾಕ್ಟ್ ತಕೊಂಡು ಅಂತ ಎಲ್ಲಾರು ನೆನೆಸ್ಕೊಂತಾರೆ ನಿನ್ನಂತೂ ಪಾತಪ್ಪ. ಹೆಂಗ ನೋಡು ಚಿತ್ರಮ್ಮನು ನೀನು ಆತ ಇಬ್ಬರಳು ಒಂದೇ ಸಂಖ್ಯೆ ಕೆಲ್ಸಕ್ಕೆ ಹೋಗತ್ತ ಗಾರೆ ಕೆಲಸ ಕೊಲ್ತ್ಕೊಬಿಟ್ರಿ. ಆ ಅಣ್ಣ ಹೋತ ನಿಮ್ಮ ಓನರ್?
ನಮ್ಮ ಓನರ್ ಇರೋದಕ್ಕೆ ಇವತ್ತು ಕೆಲಸ ಕಲಿಯೋಕ್ಕಾಗಿರೋದು ಕಣ ಗುಂಡಣ್ಣಯ್ಯ. ಆ ಓನರ್ ಒಳ್ಳೆಯರಾಗಿರೋದಕ್ಕೆ ನನ್ಗೆ ಅವತ್ತು ಕೆಲಸ ಕೊಟ್ಟರು. ನನಗೂ ನಮ್ಮ ಅಯ್ಯಮ್ಗೆ ಅವತ್ತು ಯಾತು ಗೊತ್ತಾಗ್ತಿರ್ಲಿಲ್ಲ. ಕೆಲಸ ಹೆಂಗೆ ಮಾಡ್ಬೇಕು, ಸಿಮೆಂಟ್ ಕಲ್ಸೋದು ಗೊತ್ತಿರಲಿಲ್ಲ. ಅವತ್ತು ನಮ್ಮ ಅಯ್ಯಮ್ಮಗೆ ನನಗೂ ಕೆಲಸ ಕೊಟ್ಟು ಇವತ್ತು ಶಾಂತ ಅಮ್ಮರ ಶಾಂತ ಆಂಟಿರ ಮನೆ ಹಿಡ್ಕೋಬೇಕಾಗಿತ್ತು, ನಮ್ಗೆ ಅಲ್ಲಿ ಕೆಲಸ ಸಿಗಬೇಕಾಗಿತ್ತು, ನಾನು ಈ ಸ್ಥಾನಕ್ಕೆ ಬರಬೇಕಾಗಿತ್ತು ಅಮ್ಮಂಗಾಗೈತಿ. ಅವಾಗಲೇ ಶಾಂತ ಆಂಟಿರ ಮನೆ ಕಟ್ತಿದ್ರು. ನನ್ನ ಕರ್ಕೊಂಡೋಗಿ ಲಸ್ಮಕಾಯಿನೂ ಶಾಂತ ಆಂಟಿ ಕೆಲ್ಸಕ್ಕೆ ಸೇರ್ಸಿರೋ ಅವತ್ತು. ಶಾಂತಕಾಯಿನೂ ಲಸ್ಮಕಾಯಿ ಇಬ್ಬರಳು ಕೆಲ್ಸಕ್ಕೆ ಸೇರಿಸಿದಾಗ ನಾನು ಹಿಂಗೆ ಸಿಮೆಂಟ್ ಕಲ್ಸಕ್ಕೆ ಹೋಗಿ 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 ಆಮೇಲೆ ಕಟ್ಟೋದು ಕಲ್ಕಂಡೆ. ಕಟ್ಟೋದು ಕಲ್ಕೊಂಡು ಹಿಂಗೆ ಹಿಡಿಯೋ ಓಡಿಸಿ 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 ಹೆಂಗೆ ನಮ್ಮ ಓನರು ಅವ್ರ ಮಗಂದೇನೋ ಸ್ವಲ್ಪ ಅಮೇರಿಕಕ್ಕೆ ಕೆಲಸ ಆಯ್ತು, ಅಲ್ಲಿ ಬೇರೆ ಕಡೆಗೆ ಹೋಗ್ಬೇಕು ಅಂತ ಹೇಳಿ ಅವರು ಹೊರ್ಟೋಗ್ತೀವಪ್ಪ, ಇನ್ನು ನೀನೇ ಮಾಡಿಸು ಅಂತ ಹೇಳಿ ಹೇಳೋದ್ರು. ನಾನು ಹಿಂಗೆ ಮಾಡಿಸ್ದೆ. ಇನ್ನೇನು ಮಾಡೋದು, ಮಾಡಿಸ್ಬೇಕಲ್ಲ.
ನೋಡು, ನೀನು ಏನೋ ಬುದ್ಧಿವಂತಿಕೆಯಿಂದನ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀಯ. ಚೆನ್ನಾಗಿ ಕೆಲಸ ಮಾಡೋಕ್ಕೆ ಹೆಂಗತ್ತ ಊರಾಗೆಲ್ಲ ಕಾಂಟ್ರಾಕ್ಟ್ ಕೊಟ್ಟವ್ರು ಒಳ್ಳೆ ಮನುಷ್ಯ ಅಂತ ಹೇಳಿ. ಆದರೆ ಇವನು ನೋಡು ಲತಮ್ಮನ ಗಂಡ, ಅವನು ಮಾಡಾನಪ್ಪ. ಅವನು ಇಂಥ ಕಾಂಟ್ರಾಕ್ಟ್ಗಳೆಲ್ಲ ತಕೊಂಡು ಮಾಡಾನು. ಅವನು ಹತ್ಕದೆ ಹತ್ಕದೆ ಎಲ್ಲ ಸಾಲ ಮಾಡ್ಕೊಬಿಟ್ಟ, ಯಾರು ಕೊಡ್ದಂಗಾದ್ರು. ಇವಾಗ ನಿಂತಕ್ಕೆ ಬೋತಾನಲ್ಲಿ ಅವನು ತಿಪ್ಪೇಶಿ.
ಇವಾಗ ನನ್ನ ತಕ್ಕೆ ಬತ್ತೈತಿ. ಏನು ಮಾಡ್ತೀಯ ಪಾಪ, ಕೆಲಸ ಇಲ್ಲ ಏನಿಲ್ಲ. ಬೆಲ್ದರ್ ಕೆಲಸ ಮಾಡುತ್ತೆ. ಆ ಅಣ್ಣಗೂ ಚೆನ್ನಾಗಿ ಐಡಿಯಾ ಐತಿ, ಎಲ್ಲ ಮನೆಗಳು ಚೆನ್ನಾಗಿ ಕೆಲಸ ಏನೋ ಮಾಡಿಸ್ತಾರೆ. ಏನು ಮಾಡಲಿ, ಅವ್ರ ಕೈಯಾಗೆ ದುಡ್ಡು ನಿಲ್ಲಲ್ಲ. ಕೆಲಸ ಏನೋ ಚೆನ್ನಾಗಿ ಮಾಡುತ್ತೆ ಕಣ್ಗುಂಡಣ್ಣ, ಯಾರೇ ಆಗಲಿ ಇವತ್ತು ಪಾಪ ಕೆಲಸ ಮಾತ್ರ ಭಾಳ ಚೆನ್ನಾಗಿ ಮಾಡುತ್ತೆ. ಹೀಗಿನ ನೆನೆಸ್ಕೊಂತಿದ್ವಿ ತಿಪ್ಪೇಶಣ್ಣ. ಇನ್ನ ಬಾರಣ್ಣ.
ಓ, ಏನು ಲತಮ್ಮರೆಲ್ಲ ಹಿಂಗೆ ಬಂದ್ಬಿಟ್ರಿ?
ಅದೇ ನಮ್ಮ ಅಯ್ಯಪ್ಪ ಇಲ್ಲಿ ಕೆಲ್ಸಕ್ಕೆ ಬರುತ್ತಲ್ಲ, ಅದಕ್ಕೇನೆ ಇಲ್ಲಿಗೆ ಹೇಳಿತ್ತು ಕೆಲಸನ. ಅದಕ್ಕೆ ನಾವೇನೋ ಸ್ವಲ್ಪ ಮಾತಾಡಬೇಕಾಗಿತ್ತು, ಬಂದ್ವಿ ಕಣ್ಗುಂಡಣ್ಣಯ್ಯ.
ನಿಂಗೇಶನು ಸುರೇಶಿ ಬರ್ತಾರೆ ನಿಮ್ಮ ಜೊತೆಗೆ. ಇನ್ನೂ ಇಬ್ಬರನ್ನ ಹೇಳಿದ್ದೀನಿ, ಅವರು ಬರ್ತಾರೆ. ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಬರ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಂದುಬಿಡ್ತಾರೆ.
ಸರಿ ಆಯ್ತು ಪಾತಪ್ಪ. ಯಾಕಂತಂದ್ರೆ ನಾವು ಯಾಕೆ ಒತ್ತು ಬಟ್ಟೆ ಬಂದ್ವಿ ಅಂತಂದ್ರೆ ಇನ್ನೂ ಟೈಮ್ ಇದ್ದಂಗೆ ನಮ್ಮ ಅಯ್ಯಮ್ಮನೂ ನಮ್ಮ ಅಯ್ಯಮ್ಮನ ತಂಗಿ ಸಿಮೆಂಟ್ ಕಲ್ಸ್ಕೊಡಕ್ಕೂ ಇಟ್ಕೆ ಕೊಡೋಕ್ಕೂ ಬತ್ತಾರಂತೆ. ಅದಕ್ಕೇನೆ ನಾವು ಪಾತಣ ಹಿಂಗೆ ಕೇಳ್ತೀವಿ ಬತ್ತೀವಿ ಅಂದ್ಲು ನಮ್ಮ ಅಯ್ಯಮ್ಮ. ಅದಕ್ಕೆ ಕರ್ಕೊಂಬಂದೆ ಕಣ್ ಪಾತಪ್ಪ.
ನಾವು ಭಾಳ ಸಾಲ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸಾಲ ತೀರಿಸ್ಬೇಕಂದ್ರೆ ದುಡಿದ್ರೆ ತಾನೇ ತೀರ್ಸೋಕ್ಕಾಗೋದು. ಅದಕ್ಕೆ ಅತ್ಲಾಗೆ ನಾನು ಸಿಮೆಂಟ್ ಕಲ್ಸ್ಕೊಡಕ್ಕೂ ಇಟ್ಕೆ ಕೊಡಕ್ಕೂ ಅಂತವಕ್ಕೆಲ್ಲ ಎಲ್ಪರ್ ಕೆಲ್ಸಕ್ಕೆ ನಾವು ಬತ್ತೀವಿ. ನಮ್ಮ ಅಯ್ಯಪ್ಪನೇನು ಬೇಲ್ದಾರ ಕೆಲಸ ಮಾಡುತ್ತಾ, ನಮ್ಮ ಅಯ್ಯಪ್ಪನ ಜೊತೆ ನಾನು ನನ್ನ ತಂಗಿ ಇಬ್ಬರಳು ಮಾಡ್ತೀವಿ. ಅದಕ್ಕೇನೆ ಕೆಲಸ ಹುಡ್ಕೊಂಡು ಬಂದ್ವಿ ಕಣಪ್ಪ. ದಿನಾನ ಹೊಲದ ಬಿಳಕ್ಕೆ ಕೂಲಿ ಹುಡಿಕೊಂಡು ಹೋಗೋಕ್ಕಾಗಲ್ಲ. ಒಂದಿನ ಕರೀತಾರೆ, ಇನ್ನೊಂದು ದಿವ್ಸ ಕರಿಯಲ್ಲ. ಅದಕ್ಕಾಗಿನ ನಾವು ಬಂದ್ವಿ ಕಣಪ್ಪ. ನನ್ನ ತಂಗಿ ನಾನು ಇಬ್ಬರಳು ಬತ್ತೀವಿ.
ಸರಿ ಆಯ್ತು ಬಾರಕ್ಕ. ನಮಗೂ ಈಗ ಆಳುಗಳು ಬೇಕು, ಯಾಕಂದರೆ ಭಾಳ ಕೆಲಸಗಳು ಇದ್ದಾವೆ, ಭಾಳ ಮನೆಗಳು ತಗೋಬಿಟ್ಟೈತೀನಿ ಕಾಂಟ್ರಾಕ್ಟು. ಅದಕ್ಕೆ ನನಗೆ ತುಂಬ ಕೆಲಸ ಸ್ಥಳಗಳು ಸಮಸ್ಯೆ ಜಾಸ್ತಿ ಆಗ್ಬಿಟ್ಟೈತಿ, ಅದಕ್ಕೆ ಬೇಕು. ಇನ್ನು ಯಾರಾದರೂ ಇದ್ರೇ ಕರ್ಕೊಂಬ್ತೀನಿ, ಊರಾಗೂ ಬತ್ತಾ ಇದ್ದಾರೆ.
ಅಲ್ಲ ನೋಡಪ್ಪ, ನೀನು ನಿಮ್ಮ ಅಯ್ಯಮ್ಮ ಹೆಂಗೆ ಹಂಗೆ ಊರಾಗೆ ಓಸ್ ಮನೆ ಇದಾವ, ಓಸು ನೀವೇ ಕಾಂಟ್ರಾಕ್ಟ್ ತಗೊಂಡು ಹೆಂಗೆ ಕಟ್ಟಿಸ್ತಾ ಇದ್ದೀರ ಮಾರಾಯ ಹಂಗೇನೆ. ನಿಮ್ಮ ಅಯ್ಯಮ್ಮನು ಎಲ್ಲ ಚೆನ್ನಾಕ್ಕೆ ಹೋಗೋದು, ಎಲ್ಲ ಐಟಮ್ಗಳೆಲ್ಲ ತರ್ಸೋದು, ಎಲ್ಲ ಚೆನ್ನಾಗಿ ನೋಡ್ಕೊಂಬತ್ತಲ್ಲೇ.
ಹ್ಞೂ, ಅವಳು ಎಲ್ಲನ ಹೋಗ್ತಾಳೆ. ಇಬ್ಬರು ಒಂದು ಗಾಡಿ ಮಾಡ್ಕೊಬಿಟ್ಟಿದ್ದೀವಿ. ನಾನು ಹೋಗಿ ಯಾವ್ಯಾವ ಮನೆಗೆ ಏನೇನು ಐಟಮ್ ಬೇಕು ಎಲ್ಲ ಹಾಕಿ ಕಳಿಸ್ಬಿಡ್ತೀನಿ. ಅವಳೆಲ್ಲ ಬಂದು ಇಲ್ಲಿ ಕೆಲಸ ಸ್ಥಳಗಳ್ನೆಲ್ಲ ನೋಡೋದು, ಅಲ್ಲೂ ಇಲ್ಲೂ ಎಲ್ಲ ನೋಡ್ಕೊಂಬೋದು ಎಲ್ಲ ಮಾಡ್ತಾಳೆ. ಹೆಂಗ ಗುಂಡಣ್ಣ ಏನೋ ಮಾಡ್ಬೇಕಲ್ಲಣ್ಣ. ಹ್ಞೂ, ನಾವು ಒಂದಿಟ್ಟು.
ಹೆಂಗ ಬಿಡಪ್ಪ, ಹೆಂಗಿದ್ದ ನೀನು ಯಾವ ಸ್ಟೇಜಿಗೆ ಬಂದೆ? ನಿಜ ನಮ್ಮ ಊರಾಗ ಇವತ್ತೆಲ್ಲ ಬಾಯಿ ಮೇಲೆ ಕೈ ಕೆಮ್ತಾರ ಪಾತಪ್ಪ ನೀನು ನೋಡಿ. ಅಯ್ಯಪ್ಪ ಹೆಂಗಿದ್ದಾನೆ ಯಾತು ಯಾತು ತಿಳಿತಿರ್ಲಿಲ್ಲ. ಪಾತನೂ ಚಿತ್ರಪ್ಪ ಯಾತು ಯಾತು ಗೊತ್ತಾಗ್ತಿರ್ಲಿಲ್ಲ, ಆಯಮ್ಗೂ ಯಾತು ಗೊತ್ತಾಗ್ತಿರ್ಲಿಲ್ಲ. ಹಾಂ, 50 ರೂಪಾಯಿ ಕೊಡು, 50 ರೂಪಾಯಿ ಕೊಡು, 50 ರೂಪಾಯಿ ಕೊಡು, ಕೊಡು ಕೊಡು 50 ರೂಪಾಯಿ ಎಂಬನು ಅಂತ ಊರಾಗೆಲ್ಲ ನಿಂದೆ ಸುದ್ದಿ ಮಾತಾಡ್ತಾರೆ ಬಿಡು ಇವಾಗ. ನಮ್ಮ ಊರಾಗೆಲ್ಲ ನಿಂದೆ ಸುದ್ದಿ ಪಾತಪ್ಪ.
ರೀ ವಿಠಲಣ್ಣ ಇರೋ ಬಿಲ್ಡಿಂಗ್ ಇಂತಕ್ಕೆ ಕಬ್ಬಣ ಬೇಕು. ಇವತ್ತು ಒಂದು ಸ್ವಲ್ಪ ಕಬ್ಬಣ ಎಲ್ಲ ಹಾಕಿಸ್ಬಿಡಿ. ಮತ್ತು ಸಿಮೆಂಟ್ ಬೇಕು, ಅಲ್ಲೊಂದು 10 ಮೂಟೆ ಸಿಮೆಂಟ್ ಬೇಕಾಗುತ್ತೆ. ಯಾಕಂತಂದರೆ ಅಲ್ಲೊಂದು ಸ್ವಲ್ಪ ಜೆಲ್ಲಿನದು ಕಲಸಿ ಹಾಕಬೇಕು. ಅದಕ್ಕೆ ಒಂದು 10 ಮೂಟೆ ಸಿಮೆಂಟ್ ಬೇಕು ಅಲ್ಲಿಗೆ.
ದೈವ ಚೀಲ ಹಾಕಿ ಕಳಿಸ್ತೀನಿ ಚಿತ್ರ, ಎಲ್ಲೆಲ್ಲಿಗೆ ಬೇಕೋ ಅಲ್ಲಿಗೆ ಹಾಕಿಸ್ಕೊಬಿಡು ಸಿಮೆಂಟ. ಇನ್ನು ನಾನು ಆ ಕಡೆಗೆಲ್ಲ ಹಾಕಿಸ್ತೀನಿ, ನಾನು ಆ ಕಡೆಗೆಲ್ಲ ನಾನು ನೋಡ್ಕೊಂತೀನಿ. ಇಲ್ಲಿ ನಮ್ಮೂರಾಗ ಏನೈತೆ, ಇಲ್ಲಿ ಎಷ್ಟೆಷ್ಟು ಇಲ್ಲಿಗೆ ಬೇಕಾಗುತ್ತೆ ಒಂದು 20 ಚೀಲ ಇವತ್ತೆಲ್ಲ ಇದು ಬೆಡ್ ಹಾಕ್ಬೇಕು. ಇಲ್ಲಿ ಬೆಡ್ ಹಾಕೋದ್ರಿಂದನ ಇವತ್ತು ಇಲ್ಲಿಗೆ ಬೇಕಾಗುತ್ತೆ ಒಂದು 20 25 ಚೀಲ 30 ಚೀಲ ಬೇಕಾಗುತ್ತೆ ಅನ್ಸುತ್ತೆ ಇಲ್ಲಿ. ಇಲ್ಲಿ ನೋಡಿರಿ ಗುಂಡಪ್ಪ ಅವ್ರೆ, ಇಲ್ಲಿ ಏನಾದರೂ ಒಂದು ವ್ಯವಸ್ಥೆ ಮಾಡಿರಿ ನಮಗೆ ಸಿಮೆಂಟ್ ಹಾಕ್ಕೊಳಕ್ಕೆ.
ಸಿಮೆಂಟ್ ಹಾಕೆ ಮಕ್ಕೆ ಏನು ಮಾಡೋಣಪ್ಪ, ಅಲ್ಲ ಒಂದಿಟ್ಟು ಕಲ್ಲು ಹಿಡಿದು ಬಿಡ್ತೀನಿ, ಟಾರ್ಪಲ್ ಮುಚ್ಚನ ಬಿಗ್ಗಿಯಾಗ ಒಂದು ಅಡಿಕೆ ಟಾರ್ಪಲ್ ಹಾಕ್ಬಿಟ್ಟು ಮ್ಯಾಕೆ ಮುಚ್ಚಿಬಿಡೋಣ ಅಂತ. ಟಾರ್ಪಲ್ ಹಾಕಿದ್ರೆ ಇವತ್ತು ಮುಗಿತೈತಲ್ಲ ಸಿಮೆಂಟು.
ಅದೇ ಮುಗಿತೈತೆ. ಇನ್ನು ಬೆಡ್ ಹಾಕ್ಯಮಕ್ಕೆ ಒಂದು 100 ಚೀಲ ಸಿಮೆಂಟ್ ಬೇಕಾಗುತ್ತೆ. ನಾನು ಒಂದು 100 ಚೀಲ ಹಾಕಿಸ್ಬಿಡೋಣ ಅಂತ ಹೇಳಿ ಒಂದೇ ಪಟ್ಟು ಅತ್ಲಾಗೆ. ಅದಕ್ಕೆ ಒಂದು 100 ಚೀಲ ಹಾಕಿಸ್ಬಿಟ್ರೆ ಅತ್ಲಾಗೆ ಮುಚ್ಚಿಬಿಡ್ಬೋದು ಅಂತ.
ಆಗಳೇ ಯಾಕೆ ಅಕ್ಕರು ಬಂದಾರಲ್ಲ ತಕೈರು, ನಾವು ಕೆಲ್ಸಕ್ಕೆ ಬಂದ್ವಿ ಕಣಮ್ಮ. ದಿನಾನ ಹೊಲಕ್ಕೆ ಯಾರು ಕೂಲಿ ಕೇಳ್ಕೊಂಡು ಹೋಗ್ತಾರೆ ಅಂತೇಳಿ ಹೆಂಗು ನಮ್ಮ ಅಯ್ಯಪ್ಪ ಬೇಲ್ದಾರ ಕೆಲಸ ಮಾಡುತ್ತೆ, ನಾವು ಇಟ್ಕೆ ಸಿಮೆಂಟು ಕಲ್ಸ್ಕೊಡಕ್ಕೆ ನಾನು ನನ್ನ ತಂಗಿ ಇಬ್ಬರಳಿದ್ವ, ಅದಕ್ಕೆ ಪಾತಪ್ಪನ ಕೆಲಸ ಕೇಳೋಣ ಅಂತ ಹೇಳಿ ಬಂದ್ವಿ ಕಣಮ್ಮ.
ಸರಿ ಆಯ್ತಕ್ಕ, ಬಟ್ ಕೆಲಸ ಮಾತ್ರ ನೀಟಾಗಿ ಆಗಬೇಕು, ಕೆಲಸ ಸರಿಯಾಗಿ ಆಗಬೇಕು. ಒಂದು ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಕೆಲಸ ನೀಟಾಗಿ ಆಗ್ಬೇಕು ನನಗೆ. ಅಣ್ಣ ತಿಪ್ಪೇಶಣ್ಣ, ಗೊತ್ತಲ್ಲ, ಕೆಲಸ ನಾವು ಈಗ ಅವ್ರು ಕೂಡ ದುಡ್ಡೇನು ಇರೋದಿಲ್ಲ, ನಾವು ಮಾಡಿರೋ ಕೆಲಸ ಇರೋದು, ನಾವು ಮಾಡೋ ಕೆಲಸ ಶಾಶ್ವತವಾಗಿರೋವಂಥದ್ದು. ಅದಕ್ಕೇನೆ ನೀನು ಸ್ವಲ್ಪ ಕೆಲಸ ನೋಡ್ಕೊಂಡು ಅವರು ಸುರೇಶಿಗೂ ನಿಂಗೇಶಿಗೂ ಹೇಳ್ಕೊಂಡು ನೀನು ಸ್ವಲ್ಪ ಎಲ್ಲ ತಿಳಿದನಾಗಿ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ಸೋಣ. ಸರಿ ಆಯ್ತು, ಕೆಲಸ ಮಾತ್ರ ಪಕ್ಕಪ್ಪ. ಹ್ಞೂ, ನಾನಿಂತ ಯೋಸ್ ಬಿಲ್ಡಿಂಗ್ಗಳು ಕಾಂಟ್ರಾಕ್ಟ್ ತಗೊಂಡು ನಾನು ಕೆಲಸ ಮಾತ್ರ ಚೆನ್ನಾಗಾಗಬೇಕು. ನೀನು ಏನು ನಾವು ನಮ್ಗೊಂದು ರೂಪಾಯಿ ಲಾಸ್ ಆದರೂ, ಒಂದು 10 ರೂಪಾಯಿ ಲಾಸ್ ಆದರೂ ಪರವಾಗಿಲ್ಲ, ಕೆಲಸ ಚೆನ್ನಾಗಾಗ್ಬೇಕು. ಕೆಲಸ ಮಾಡಿರೋದು ನೀಟಾಗಿ ಕಾಣ್ಬೇಕು ತಾನೇ, ಮಾಡ್ಕೊಡ್ತೀನಿ.
ನೋಡಿ, ಹಿಂಗೆ ಕೆಲಸ ನೀಟಾಗಿ ಮಾಡಿಸ್ತೀಯ ಅಂತಲೇ ಪಾತಪ್ಪ ನಿನಗೆ ನಮ್ಮ ಊರಾಗೆ ಕಾಂಟ್ರಾಕ್ಟ್ಗಳು ಚೆನ್ನಾಗಿ ಕೊಟ್ಟಿರೋದು. ಕೆಲಸ ನೀ ಎಷ್ಟು ಚೆನ್ನಾಗಿ ಮಾಡಿಸ್ತೀಯ, ಆದ್ಕರ್ದ ಜನ ನೆನೆಸ್ಕೊಂತಾರೆ. ದುಡ್ಡಿಗೇನು ಲೆಕ್ಕ ಹಾಕಲ್ಲ, ಒಂದು ಇಟ್ಕು ಉಟ್ಕು ಲೆಕ್ಕ ಹಾಕಲ್ಲ. ಕೆಲಸ ಮಾತ್ರ ಎಷ್ಟು ಚೆನ್ನಾಗಿ ಮನೆ ಫಿನಿಶ್ಗಳಂತೂ ಎಂಥ ಚೆನ್ನಾಗಿ ಬರ್ತವೆ. ಭಾಳ ಚೆನ್ನಾಗಿ ಇಂಥದ್ದು ಮಾಡ್ಕೊಡ್ಬೇಕಣಪ್ಪ ಅಂದ್ರೆ ಮಾಡ್ಕೊಡ್ತಾನೆ ಅಂತ ಹೇಳಿ ಎಲ್ಲನ ನಿನಗೆ ಕೊಟ್ಟಿರೋದು ಇದಕ್ಕೆ ಮತ್ತೆ. ಅಂದ್ರೆ ನಾವು ದುಡ್ಡು ಕೊಟ್ಟಿರೋದೇನಿರಲ್ಲ, ನೀನು ಮಾಡಿರೋ ಕೆಲಸನೇ, ನೀನು ಮಾಡ್ಕೊಟ್ಟಿರೋ ಕೆಲಸನೇ ನಮ್ಗಿರೋದು.
ಅವರಿಗೆಲ್ಲ ತಿಂಡಿ ಕಳಿಸ್ಬೇಕಾಗಿತ್ತು. ಹ್ಞೂ, ಅಲ್ಲಿಗೆ ಹೋಗಿದ್ರಲ್ಲ ಬೆಳಗ್ಗೆನೆ, ಅವರಿಗೆಲ್ಲ ತಿಂಡಿ ಕಳಿಸ್ಬೇಕಾಗಿತ್ತು.
ಹೇಳಿದ್ದೀನಿ ಬಿಡು, ಅಲ್ಲ ಆಲೇನೆ ಇವನು ಪ್ರಕಾಶಿಗೆ ಹೇಳಿದ್ದೀನಿ, ಪ್ರಕಾಶ್ ತಗೊಂಡು ಹೋಗ್ತಾ ಇದ್ದಾನೆ. ಹ್ಞೂ, ಹೇಳಿದ್ದೆ ಬಿಡು, ಅಲ್ಲೇ ಹೋಟ್ಲಲ್ಲಿ ಹೇಳಿದ್ದೆ ಅವ್ರಿಗೆಲ್ಲ ತಿಂಡಿ ಬೆಳಗ್ಗೆ ಇಡ್ಲಿ, ಅವ್ರು ಏನು ಕೇಳ್ತಾರೆ ಅದನ್ನ ತಿಂಡಿ ಕೊಡ್ಸಪ್ಪ ಅಂತೇಳಿ.
ನೋಡಪ್ಪ ಹೆಂಗತ್ತ ಎಲ್ಲಾರ್ನೂ ಕೆಲಸದಳ್ಗಳನ್ನೆಲ್ಲ ನಿನ್ನ ಕೈಯಾಗಿ ಇಕ್ಕೆಂಡೆ ಅಂತ ಆಸೆನ ಕೆಲಸ ಮಾಡಿಸ್ತೀಯ.
ಮಾಡಿಸ್ಬೇಕಣ್ಣ, ಏನು ಮಾಡಲಿ. ಹ್ಞೂ, ಹೆಂಗತ್ತ ಈ ಕೆಲಸ ನನಗೆ ಚೆನ್ನಾಗಿ ಹಿಡ್ದೈತೆ, ಚೆನ್ನಾಗತ್ತಾಗೆ ಎಲ್ಲ ಅಡ್ಜಸ್ಟ್ ಆಗೈತೆ, ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಹಂಗಾರೆ ಇವತ್ತು ಕರ್ಕೊಂಬ್ಲೇನಪ್ಪ ನಮ್ಮ ಅಯ್ಯಮ್ಮನೂ ನಮ್ಮ ಅಯ್ಯಮ್ಮನ ತಂಗಿನ? ಸರಿ ಆಯಿತು ಅಣ್ಣ, ಇವ್ರನ್ನೂ ಕರ್ಕೊಂಡು ಮಾಡ್ತೀನಿ. ನಿಂಗೇಶಿನೂ ವೀರೇಶಿ ಬರ್ತಾರೆ, ಅವರಿಬ್ಬರನ್ನ ಹೆಲ್ಪರ್ನ ಹೇಳಿದ್ದೀನಲ್ಲ, ಅವ್ರನ್ನ ಕ್ಯಾನ್ಸಲ್ ಮಾಡಿ ಆ ಕಡೆ ಬೇರೆ ಕಡೆ ಹಾಕ್ತೀನಿ ಅವ್ರನ್ನ. ಅಲ್ಲೊಂದು ಸ್ವಲ್ಪ ಕೆಲಸ ಐತೆ ಅಲ್ಲಿ, ಇನ್ನೂ ಸ್ವಲ್ಪ ಹೊರಗಿಂದೆಲ್ಲನ ಅಲ್ಲಿ ಮನೆ ಫಿನಿಶ್ ಆಗೈತಲ್ಲ ಅಲ್ಲಿ ನಿಂಗಜ್ಜರ್ದು, ಆ ನಿಂಗಜ್ಜರ ಮನೆ ಸುತ್ತೂರ ಎಲ್ಲ ಸಿಮೆಂಟ್ ಹಾಕಿಸ್ಬೇಕಾಗಿತ್ತು. ಅಲ್ಲಿಗೆ ಅವರಿಬ್ರು ಅಲ್ಲಿಗೆ ಕಳಿಸ್ತೀನಿ, ಇವರಿಬ್ರು ಇಲ್ಲೇ ಹಾಕೋಬಿಡು, ಸರಿನಾ? ಕೆಲಸ ಮಾತ್ರ ನೀಟಾಗಿ ಆಗ್ಬೇಕು ತಿಪ್ಪೇಶಣ್ಣ. ಹ್ಞೂ. ಸರಿ ಆಯಿತು ಪಾತಪ್ಪ, ಮಾಡ್ಕೊಡ್ತೀನಿ.
ಅಕ್ಕ, ಕೆಲಸನ ನೀಟಾಗಿ ಮಾಡಿರಿ, ಕೆಲಸ ನೀಟಾಗಿ ಮಾಡಿರೋದೇ ಇರೋದು. ಬೇಕಾದ್ರೆ ನೀವು ಒಂದಿಷ್ಟು ಕೆಲಸ ಕಡಿಮೆ ಮಾಡಿದ್ರು ಪರವಾಗಿಲ್ಲ, ಕೆಲಸ ಮಾತ್ರ ನೀಟಾಗಿ ಆಗ್ಬೇಕು ನಮಗೆ. ಹ್ಞೂ ಸರಿ ಅಮ್ಮ, ಆಯ್ತು ಹೇಳಮ್ಮ ಚಿತ್ರ, ಮಾಡ್ತೀವಿ. ಹ್ಞೂ, ನಮಗೆ ಕೆಲಸ ಇಲ್ಲ, ಅದಕ್ಕಾಗಿನ ಮಾಡ್ಕೊಡ್ತೀವಿ ಹೇಳಮ್ಮ ನಾವು ಅವಾಗ. ನಮ್ಮ ಅಯ್ಯಪ್ಪ ಮಾಡೋದಲ್ಲ, ನಮ್ಮ ಅಯ್ಯಪ್ಪ ಮಾತ್ರ ನಮ್ಮ ಅಯ್ಯಪ್ಪ ಇಂಥ ವ್ಯವಸ್ಥೆ ಮನೆ ಕಟ್ಟೈತಿ. ಹ್ಞೂ, ಮಾಡುತ್ತೆ ಹೇಳು, ನಮ್ಮ ಅಯ್ಯಪ್ಪ ಏನು ಚೆನ್ನಾಗಿ ಕೆಲಸ ಮಾಡಿಸುತ್ತೆ.
ನೋಡಪ್ಪ, ಅವಾಗ ನೀನೇ ಕಾಂಟ್ರಾಕ್ಟ್ದಾರ ಆಗಿದ್ದೆ, ಅವಾಗ ನೀನೇ ಕಾಂಟ್ರಾಕ್ಟ್ ತಕೊಂಡು ನೀನು ಕೊಡ್ಸೋನಾಗಿದ್ದೆ. ಇವತ್ತು ನೋಡು ಹತ್ಕದೇ ಇಲ್ದಂಗೆ ಅತ್ ಪಾಪ ನಿನಗೆ. ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಬಂಡವಾಳ ಹಾಕ್ದಂಗೆ ಬಂಡವಾಳ ಹಾಕ್ದಂಗೆ ಸುಮ್ಮನೆ ಕೆಲಸ ಮಾಡಿ ದುಡ್ಡು ದುಡ್ಕೊಂಡು ಹೋಗೋದು ನೋಡ್ಬೇಕು. ಇವಾಗ ಬಂಡವಾಳ ಹಾಕಿ ಬಂಡವಾಳ ತಮ್ಮದು ಬೋಲ್ ಕಷ್ಟ. ಸುಮ್ಮನತ್ತ ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹೋಗ್ತಿ ಪೇಶಣ, ಸುಮ್ಮನತ್ತ.
ಹ್ಞೂ ಗುಂಡಣ್ಣ, ಅದಕ್ಕೆ ಸವಾಸನೆ ಬೇಡ ಅಂತೇಳಿ ನಾನು ಇವಾಗ ಹಿಂಗೆ ಹೆಂಗತ್ತ ಪಾತಪ್ಪ, ಹೆಂಗ ಇವಾಗ ನನಗೆ ಕೆಲಸ ಕೊಟ್ಟಿರೋದ್ಕತ್ತ ಆರಾಮಾಗತ್ತ, ದುಡ್ಕೊಂಡು ಸೇನಕೈತಿ ಇವತ್ತು. ಹ್ಞೂ, ಇದೊಂದು ಈಟು ಇನ್ನೊಂದು ಈಟು ಸಾಲ ತೀರ್ಸ್ಕೊಬಿಟ್ಟ ಮನೆ ಒಂದು ನಾವು ತಕೊಬಿಡ್ಬೇಕು ಕಣಣ್ಣ. ನಮ್ಮ ಮನೆನ ಅವಾಗ ಅಡ ಇಕ್ಕಿದ್ವಲ್ಲ ಯಮ್ಮಗೆ, ಇತ್ತಲ್ಲ, ಅದನ್ನೊಂದು ಈಟು ಬಿಡಿಸ್ಕೋಬೇಕು. ಅದೊಂದು ಈಟು ಬಿಡಿಸ್ಕೊಂಬ ನಮ್ದು. ಆಮೇಲೆ ಇನ್ನೇನು ಹೆಂಗ ಆಗುತ್ತೆ. ಮಿಕ್ಕಿದ್ದೆಲ್ಲನ ಇವಾಗ ಒಂದೀಟು ಆ ಮನೆ ಬಿಡಿಸ್ಕೋಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಅವತ್ತು ನಾನು ಶಾಂತಕ್ಕಯ್ಯರ ಮನೆಗೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ಅವರು ಮೇಸ್ತ್ರಿ ಮನೆ ಕಟ್ಟೋರು, ಶಾಂತಕ್ಕಯ್ಯರ ಮನೆ ಕಾಂಟ್ರಾಕ್ಟ್ ತಗೊಂಡಿದ್ರು. ಅವತ್ತೇನೆ ನನ್ನ ಕರ್ಕೊಂಡೋಗಿ ನಾನು ಚಿತ್ರನು ಅಲ್ಲಿಗೆ ಎಲ್ಪರ್ ಕೆಲ್ಸಕ್ಕೆ ಸೇರಿಸಿದ್ರು ಲೋಸ್ಮಕೈನೂ ಶಾಂತಕಯ್ಯ. ಅವತ್ತು ಕೆಲ್ಸಕ್ಕೆ ಸೇರಿದವ್ರು ಒಂದೇ ಕೆಲಸ ಹಿಡ್ಕೊಂಡು ನಾವು ಎಲ್ಪರ್ ಕೆಲ್ಸಕ್ಕೆ ಅಂತ ಸೇರಿದವರು. ಆಮೇಲೆ ನಮ್ಮ ಓನರ್ ಅವರು ಅಮೇರಿಕಕ್ಕೆ ಹೋದ್ರು, ಅವ್ರ ಮಗನ ಕೆಲಸ ಅಮೇರಿಕಕ್ಕೆ ಆಯಿತು ಅಂತೇಳಿ ಅವ್ರು ಅಮೇರಿಕಕ್ಕೆ ಹೋಗ್ಬಿಟ್ರು. ನಾವು ಇವಾಗ ನಾನು ಚಿತ್ರ ಹಿಂಗೆ ಊರಾಗೆಲ್ಲ ಕಾಂಟ್ರಾಕ್ಟ್ಗಳು ತಗೊಂಡು ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ ತಗೊತೀವಿ, ಹಿಂಗೆ ಅವರೇ ಲೇಬರ್ಸ್ ಕಾಂಟ್ರಾಕ್ಟ್ಗಳು ತಗೊಂಡು ಹಿಂಗೆ ಮನೆಗಳನ್ನೆಲ್ಲನ ಕಟ್ಟಿಸ್ತಾ ಇದೀವಿ. ಮೇಸ್ತ್ರಿ ಆಗಿದ್ದೀನಿ ಇವಾಗ. ನಾನು ಇವ್ರು ಮೇಸ್ತ್ರಿ ಆಗಿದ್ರು ಅವಾಗ ತಿಪ್ಪೇಶಣ್ಣನು ಇವರೆಲ್ಲನ. ಅವ್ರ ಪಾಪ ಅದಕ್ಕದೇ ಸಾಲ ಮಾಡ್ಕೊಬಿಟ್ರು, ತುಂಬ ಕಷ್ಟ ಆಯಿತು. ಇವಾಗ ನನಗೆ ಹೆಂಗೋ ಚೆನ್ನಾಗಿ ಕೈ ಎತ್ತೈತೆ, ಚೆನ್ನಾಗಿ ಅನುಕೂಲ ಆಗೈತೆ. ಇದರಿಂದನ ಊರಾಗೆಲ್ಲ ಜಾಸ್ತಿ ಜನ ಮನೆಗೆ ನನಗೆಲ್ಲ ಕೊಟ್ಟವ್ರೆ. ಎಷ್ಟೊಂದು ಮನೆಗಳೆಲ್ಲ ನಾ ಕಾಂಟ್ರಾಕ್ಟ್ಗಳು ತಗೊಂಡಿದ್ದೀನಿ. ಲೇಬರ್ಸ್ಗಳು ಬೇಕು ಇವಾಗ, ಜಾಸ್ತಿ ಜನ ಲೇಬರ್ಸ್ಗಳು ಬೇಕು ಇವಾಗ. ಮನೆ ಕಾಂಟ್ರಾಕ್ಟ್ಗಳು ಮಾತ್ರ ಸಖತ್ತ ಸಿಕ್ಕವೆ. ಓ, ಚೆನ್ನಾಗಿ ನಡೀತಾ ಐತೆ ನನ್ನ ಬಿಸ್ನೆಸ್. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.